Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಎರಡನೆಯ ನಾಗವರ್ಮನ ಕರ್ನಾಟಕ ಭಾಷಾ ಭೂಷಣಂ. ಪ್ರಸ್ತುತಿ ಡಾಕ್ಟರ್ ಮೈತ್ರಿ ಭಟ್.
ಕನ್ನಡ ಭಾಷೆಯನ್ನು ಕುರಿತ ಸಂಸ್ಕೃತದಲ್ಲಿರುವ ವ್ಯಾಕರಣ ಗ್ರಂಥವೇ ಕರ್ನಾಟಕ ಭಾಷಾಭೂಷಣಂ. ಈ ಕೃತಿಯ ಕರ್ತೃವಿನ ಹೆಸರು ನಾಗವರ್ಮ. ಈತ ಕೃತಿಯ ಆರಂಭದಲ್ಲಿ ವೈದಿಕ ದೇವತೆ ಸರಸ್ವತಿಯನ್ನು, ತತ್ ಸೃಷ್ಟಿಕರ್ತ ಬ್ರಹ್ಮನನ್ನು ಸ್ತುತಿಸಿದ್ದಾನೆ. ಎರಡನೆಯ ನಾಗವರ್ಮನ ಈ ಕರ್ನಾಟಕ ಭಾಷಾಭೂಷಣಂ ಕನ್ನಡದಲ್ಲಿ ಇರುವ ಮೊತ್ತ ಮೊದಲ ಸಮಗ್ರ ವ್ಯಾಕರಣ ಗ್ರಂಥ. ಸಂಸ್ಕೃತದಲ್ಲಿ ರಚಿತವಾಗಿರುವ ಈ ವ್ಯಾಕರಣ ಗ್ರಂಥವು ಸಂಸ್ಕೃತ ವ್ಯಾಕರಣ ಸೂತ್ರವೃತ್ತಿಗಳ ಮಾದರಿಯಂತೆ ಇನ್ನೂರ ಅರವತ್ತೊಂಬತ್ತು ಸೂತ್ರಗಳನ್ನು ಹತ್ತು ಪರಿಚ್ಛೇದಗಳಲ್ಲಿ ಅಡಕಗೊಳಿಸಿದೆ. ಕರ್ನಾಟಕ ಭಾಷಾಭೂಷಣದ ಕೃತಿಕಾರನ ಬಗೆಗೆ ಭಿನ್ನಾಭಿಪ್ರಾಯಗಳು ವ್ಯಕ್ತವಾಗಿದ್ದು, ಅವನ ಕಾಲದ ಬಗ್ಗೆಯೂ ಒಮ್ಮತವಿಲ್ಲ. ಎರಡನೆಯ ನಾಗವರ್ಮನ ಕಾಲ ಸುಮಾರು ಸಾವಿರದ ನೂರ ನಲವತ್ತೈದು ಎಂದು ಕವಿಚರಿತೆಕಾರರು ತೀರ್ಮಾನಿಸಿದ್ದನ್ನು ಅನೇಕರು ಒಪ್ಪಿದ್ದರೂ, ವರ್ಧಮಾನ ಪುರಾಣ ದೊರೆತ ಮೇಲೆ ಇವನ ಕಾಲ ಸಾವಿರದ ನಲವತ್ತೆರಡು ಎಂದು ಸ್ವೀಕರಿಸಲಾಯಿತು. ಅಲ್ಲದೆ ಇವನು ವರ್ಧಮಾನ ಪುರಾಣವನ್ನು ಬರೆದಿರುವುದರಿಂದ ಜೈನ ಮತಕ್ಕೆ ಸೇರಿದವನೆಂಬುದು ಕೂಡ ಖಚಿತವಾಗಿದೆ. ಕರ್ನಾಟಕ ಭಾಷಾಭೂಷಣದಲ್ಲಿ ಸಂಜ್ಞೆ, ಸಂಧಿ, ವಿಭಕ್ತಿ, ಕಾರಕ, ಶಬ್ದರೀತಿ, ಸಮಾಸ, ತದ್ದಿತ, ಆಖ್ಯಾತ, ಅವ್ಯಯ, ನಿಪಾತ ಎಂಬ ಹತ್ತು ವಿಭಾಗಗಳಿವೆ. ಈ ಹತ್ತು ಪರಿಚ್ಛೇದಗಳಲ್ಲಿ ಸಂಸ್ಕೃತ ವ್ಯಾಕರಣಗಳ ಮಾದರಿಯಲ್ಲಿಯೇ ಸೂತ್ರಗಳು ಹಿತಮಿತವಾಗಿ ರಚಿತವಾಗಿವೆ. ಕನ್ನಡ ಭಾಷೆಯ ಸ್ವರೂಪವನ್ನು ಭಾರತದ ವಿದ್ವತ್ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಡುವ ಉದ್ದೇಶದಿಂದ ನಾಗವರ್ಮನು ಭಾಷಾಭೂಷಣವನ್ನು ಬರೆದಿದ್ದಾನೆ. ಕನ್ನಡ ವ್ಯಾಕರಣವನ್ನು ಸಂಸ್ಕೃತದಲ್ಲಿ ರಚಿಸುವುದರ ಮೂಲಕ ನಾಗವರ್ಮ ಒಂದು ಹೊಸ ಸಂಪ್ರದಾಯವನ್ನು ಹುಟ್ಟುಹಾಕಿರುವುದರೊಂದಿಗೆ ಲೋಕವ್ಯುತ್ಪತ್ತಿ ಹೇತುವಾಗಿ ಸ್ಫುಟಾರ್ಥದಿಂದ ಭಾಷಾಭೂಷಣವನ್ನು ರಚಿಸಿರುವುದಾಗಿ ಹೇಳಿಕೊಂಡಿದ್ದಾನೆ. ಭಾಷಾಭೂಷಣಕ್ಕೆ ಒಂದು ಟೀಕೆ ಕೂಡ ಇದೆ. ಇದರಲ್ಲಿ ಎಲ್ಲ ಸೂತ್ರಗಳಿಗೂ ಪ್ರತಿಪದಾರ್ಥ ಮತ್ತು ಕೆಲವೆಡೆ ವಿವರಣೆ ಕಂಡುಬರುತ್ತದೆ. ಪ ಹ ಸ್ಥಿತ್ಯಂತರದ ವಿಷಯ, ಸಮಸಂಸ್ಕೃತ, ದೇಸಿ ಪದಗಳ ಸಮಾಸ, ಕ್ರಿಯಾ ಸಮಾಸ ಮುಂತಾದವುಗಳನ್ನು ಒಳಗೊಂಡಿರುವ ಈ ಕನ್ನಡ ವ್ಯಾಕರಣ ಭಾರತೀಯ ವ್ಯಾಕರಣಶಾಸ್ತ್ರಕ್ಕೆ ಒಂದು ವಿಶಿಷ್ಟವಾದ ಕೊಡುಗೆ ಎಂದೇ ಹೇಳಬಹುದಾಗಿದೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ.
ಇಂದಿನ ವಿಷಯ ಎರಡನೆಯ ನಾಗವರ್ಮನ ಕರ್ನಾಟಕ ಭಾಷಾ ಭೂಷಣಂ. ಪ್ರಸ್ತುತಿ ಡಾಕ್ಟರ್ ಮೈತ್ರಿ ಭಟ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.